ಧರ್ಮ, ನಮ್ಮ ಭಾಷೆ, ನಮ್ಮ ಸಂಸ್ಕೃತಿ ಇದು ಯಾವುದು ಉಳಿತಿರ್ಲಿಲ್ಲ. ಆದ್ರೆ ಅರಬರನ್ನು ನೌಕಾಪಡೆಯಿಂದ ಸೋಲಿಸಿ ತಮ್ಮ ದೇಶಕ್ಕೆ ವಾಪಸ್ಸು ಕಳಿಸಿದ ಶೂರನೇ ನಮ್ಮ ಇಮ್ಮಡಿ ಪುಲಕೇಶಿ. ದಕ್ಷಿಣದಲ್ಲಿ ಕನ್ನಡಿಗರಿಗೆ ಹಿಂಸೆ ಕೊಡುತ್ತಿದ್ದ ಪಲ್ಲವರನ್ನು ಬಗ್ಗಿ ಬಡಿದಿದ್ದು ನಮ್ಮ ಇಮ್ಮಡಿ ಪುಲಕೇಶಿ. ಉತ್ತರ ಭಾರತದ ಉತ್ತರ ಪಥೇಶ್ವರನೆಂದು ಮೆರೆಯುತ್ತಿದ್ದ ಹರ್ಷವರ್ಧನನ್ನು ಸೋಲಿಸಿದವರು ನಮ್ಮ ಇಮ್ಮಡಿ ಪುಲಕೇಶಿ. ದಕ್ಷಿಣ ಭಾರತದಿಂದ ಉತ್ತರ ಭಾರತದವರೆಗೂ ಇಮ್ಮಡಿ ಪುಲಕೇಶಿಯ ಸಾಮ್ರಾಜ್ಯವಿತ್ತು. ಸತ್ಯಾಶ್ರಯ, ಶ್ರೀ ಪೃಥ್ವಿ ವಲ್ಲಭ, ಪರಮ ಭಟ್ಟಾರಕ, ದಕ್ಷಿಣ ಪಥೇಶ್ವರ ಈ ಎಲ್ಲ ಬಿರುದುಗಳನ್ನು ಪಡೆದುಕೊಂಡಂತಹ ಮಹಾಬಲಿ ನಮ್ಮ ಇಮ್ಮಡಿ ಪುಲಕೇಶಿ. ಕರ್ನಾಟಕ ಬಲಂ ಅಜೇಯಂ.
ರಾಜಾಧಿರಾಜ ದಕ್ಷಿಣ ಪಥೇಶ್ವರ ಗಂಡರ ಗಂಡ ಧೀರ ಪ್ರಚಂಡ ಕರ್ನಾಟಕ ಸ್ವಪ್ನ ರತ್ನ ಶ್ರೀ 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 ಇಮ್ಮಡಿ ಪುಲಕೇಶಿ ಮಹಾರಾಜರಿಗೆ.
ವೀರಬಲದ ವೀರಾಗ್ನಿ, ಶೂರತನದ ಶೂರಾಗ್ನಿ, ಎಂಟೆದೆಯ ಗಂಡುಗಲಿ, ಸಮರದಲ್ಲಿ ವೀರಕಲಿ. ವೀರಬಲದ ವೀರಾಗ್ನಿ, ಶೂರತನದ ಶೂರಾಗ್ನಿ, ಎಂಟೆದೆಯ ಗಂಡುಗಲಿ, ಸಮರದಲ್ಲಿ ವೀರಕಲಿ. ದಕ್ಷಿಣದ ಪತೇಶ್ವರ, ಕರ್ನಾಟಕ ಪರಮೇಶ್ವರ. ಸಾವಧಾನ ಕೆಣಕಬೇಡ ಕೆಣಕಬೇಡ, ಸಾವಧಾನ ಇಣುಕಬೇಡ ಇಣುಕಬೇಡ, ಸಾವಧಾನ ಶರಣೆಂದರೆ ರಕ್ಷಿಸುವ, ಸಾವಧಾನ ಎದುರು ನಿಂತೆ ಸಂಹರಿಸುವ. ಕನ್ನಡದ ಕರಿಮಣ್ಣ ಬದರಿನಿಂದ ಬಂದವ
ಬಂದವ
ಇಮ್ಮಡಿ ಪುಲಕೇಶಿ ಪುಲಕೇಶಿ ಇಮ್ಮಡಿ ಪುಲಕೇಶಿ ಪುಲಕೇಶಿ ಇಮ್ಮಡಿ ಪುಲಕೇಶಿ ಪುಲಕೇಶಿ ಇಮ್ಮಡಿ ಪುಲಕೇಶಿ ಪುಲಕೇಶಿ. ಪಿ ಎಸ್ ಪ್ರವೀಣ್ ಬೆಳಗಾವಿ ಅಲೆ.
ಕನ್ನಡ ನಾಡಿನ ಹೆಮ್ಮೆಯ ಪುತ್ರ ಜನಿಸಿದ ಆಗ ಎಲೆಯ ಗುಡುಗು ಸಿಡಿಲು ಕಣ್ಗಂಚಲಿ ಹೊಳಗಿತು ಜನಿಸಿದ ನಾಡಿನ ಒಡೆಯ. ಅಜ್ಜಿಯ ಪಾಲನೆ ಕಲಿಸಿತು ಶೌರ್ಯವ ಶೂರಧೀರ ಇಮ್ಮಡಿಗೆ. ಖಡ್ಗ ಕುಸ್ತಿ ಬಿಲ್ಲು ವಿದ್ಯೆ ಕಲಿತು ಹೊರಟರು ನಾಡಿನ ಕಡೆಗೆ. ಜ್ವಾಲಾಮುಖಿ ದಗದಗ ಪುಲಕೇಶಿ ಆಕ್ರೋಶ ರೋಷ ಖಡ್ಗದಿ ಉಕ್ಕಿ ರುದ್ರ ರೂಪದ ಅಲೆದು ಮುಖಿ ಕರ್ನಾಟ ಬಲದ ಇವ ಅಧಿಪತಿ. ಕರ್ನಾಟ ಬಲದ ಇವ ಅಧಿಪತಿ, ಕರ್ನಾಟ ಬಲದ ಇವ ಅಧಿಪತಿ. ಎಂದು ಸೋಲನ್ನೇ ಅರಿಯದ ಹರ್ಷವರ್ಧನನ ಸೇನೆ ದಕ್ಷಿಣ ಗೆಲ್ಲಲು ಬೀಡು ಬಿಟ್ಟಿತು ನರ್ಮದಾ ತೀರದಲ್ಲಿ. ವಿಷಯ ತಿಳಿದ ಪುಲಕೇಶಿ ಸೇನೆ ಸಜ್ಜಾಯಿತು ರಣರಂಗದಲ್ಲಿ. ಶುರುವಾಯಿತು ಯುದ್ಧ ವೀರಾಗ್ನಿ ಯುದ್ಧ ಶತ್ರು ರಕ್ತಪಾತದಲ್ಲಿ. ಹರ್ಷನ ಸೇನೆ ಬರುತ್ತಿರಲು ಪುಲಕೇಶಿ ಸೇನೆ ಸದೆ ಬಡಿತಿರಲು ಶತ್ರುಗಳನ್ನು ಕಾಲಡಿಯಲ್ಲಿ ಹೊಸಕಲು ಕರ್ನಾಟ ಬಲದ ಮದ್ದಾನೆಗಳು. ಭಯಭೀತಿಯಿಂದ ತತ್ತರಿಸಿ ಹೋದ ಉತ್ತರ ಪತೇಶ್ವರ ಹರ್ಷ ಜಯಬೇರಿ ಬಾರಿಸಿತು ರಣಕೇಸರಿ ದಕ್ಷಿಣ ಪತೇಶ್ವರನ ರೋಷ, ದಕ್ಷಿಣ ಪತೇಶ್ವರನ ರೋಷ.
ಇಮ್ಮಡಿ ಪುಲಕೇಶಿ ಪುಲಕೇಶಿ ಇಮ್ಮಡಿ ಪುಲಕೇಶಿ ಪುಲಕೇಶಿ ಇಮ್ಮಡಿ ಪುಲಕೇಶಿ ಪುಲಕೇಶಿ ಇಮ್ಮಡಿ ಪುಲಕೇಶಿ ಪುಲಕೇಶಿ.
ಕೆಂಪು ಹಳದಿ ಬಾವುಟಕ್ಕೆ ಮೆರುಗು ತಂದ ಸಾಮ್ರಾಟ, ನಮಿಸಿ ಸ್ಮರಿಸುವವನ ಸಾಧನೆ. ಗೋದಾವರಿ ತೀರದಿಂದ ಕಾವೇರಿ ಮಡಿಲವರೆಗೆ ಹಾರಿಸಿದನು ವಿಜಯ ಯಾತ್ರೆಯ. ಚಾಲುಕ್ಯ ಚಕ್ರವರ್ತಿ ಚಾಲುಕ್ಯ ಪರಮೇಶ್ವರ, ಕರ್ನಾಟ ಬಲದ ಸಿಂಹ ಗಂಡುಗಲಿ ಕನ್ನಡಿಗ ವೀರ ಧೀರ ಶೂರ ರಣರಂಗ ಕಲಿ. ಇಮ್ಮಡಿ ಪುಲಕೇಶಿ ಪುಲಕೇಶಿ ಇಮ್ಮಡಿ ಪುಲಕೇಶಿ ಪುಲಕೇಶಿ ಇಮ್ಮಡಿ ಪುಲಕೇಶಿ ಪುಲಕೇಶಿ ಇಮ್ಮಡಿ ಪುಲಕೇಶಿ ಪುಲಕೇಶಿ.
ಕನ್ನಡದ ಶೌರ್ಯವನ್ನ ವ್ಯಾಪಿಸಿದ ಶೂರ, ರಣವಿಕ್ರಮ ರಣಕೇಸರಿ ವಾತಾಪಿಯ ಧೀರ, ಭರತ ಖಂಡ ಆಳಿದ ದಿಗ್ವಿಜಯ ಸರದಾರ, ಚಾಲುಕ್ಯ ಚಕ್ರವರ್ತಿ ಅತಿ ಭಯಂಕರ, ಕನ್ನಡದ ಕುಲತಿಲಕ ನೌಕಾಪಡೆ ಪಿತಾಮಹ ಅರಿಭಯಂಕರ ರಣಭಯಂಕರ ಹಿಂದೂ ಹೃದಯ ಸಾಮ್ರಾಟ.
ಇಮ್ಮಡಿ ಪುಲಕೇಶಿ, ಇಮ್ಮಡಿ ಪುಲಕೇಶಿ, ಇಮ್ಮಡಿ ಪುಲಕೇಶಿ, ಇಮ್ಮಡಿ ಪುಲಕೇಶಿ. ಎಂಟು ದಿಕ್ಕು ಇವನ ಕೈಲಿ ವೀರ ವಲಯ ಧೈರ್ಯ ಕಲಿ, ಅಶ್ವಮೇಧ ಯಾಗ ಮಾಡಿದ ಶೂರನೇ, ಸೋಲಿಲ್ಲದ ಸರದಾರ, ಛಲ ಬಿಡದ ಛಲಗಾರ, ಕನ್ನಡಿಗರ ಹೃದಯ ಜ್ಯೋತಿ ನೀ ವೀರನೇ. ಚಾಲುಕ್ಯ ಚಕ್ರವರ್ತಿ ಚಾಲುಕ್ಯ ಪರಮೇಶ್ವರ, ಕರ್ನಾಟ ಬಲದ ಸಿಂಹ ಗಂಡುಗಲಿ ಕನ್ನಡಿಗ ವೀರ ಧೀರ ಶೂರ ರಣ ರಂಗಕಲಿ. ಸಾವಧಾನ ಕೆಣಕಬೇಡ ಕೆಣಕಬೇಡ, ಸಾವಧಾನ ಇಣುಕಬೇಡ ಇಣುಕಬೇಡ, ಸಾವಧಾನ ಶರಣೆಂದರೆ ರಕ್ಷಿಸುವ, ಸಾವಧಾನ ಎದುರು ನಿಂತೆ ಸಂಹರಿಸುವ. ಕನ್ನಡದ ಕರಿಮಣ್ಣ ಬಸರಿನಿಂದ ಬಂದವ ಬಂದವ. ಇಮ್ಮಡಿ ಪುಲಕೇಶಿ ಪುಲಕೇಶಿ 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 ಪುಲಕೇಶಿ.